ನೋಡ್ತಾ ಇದ್ದೀರಲ್ಲ, ಇವತ್ತು ನಾನು ಎಷ್ಟು ಟ್ರೆಂಡಿಂಗ್ ಆ್ಯಂಡ್ ಬ್ಯೂಟಿಫುಲ್ ಆಗಿರುವಂತಹ ಸರದ ಜೊತೆ ಬಂದಿದ್ದೀನಿ ಅಂತ. ಅದು ಲಾಂಗ್ ಸರ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಮೆಟೀರಿಯಲ್ ಬಂದು ಕಾಪರ್ದಾಗಿರುತ್ತೆ. ಆ್ಯಂಡ್ ಆಲ್ಸೋ ಮಿಡಲಲ್ಲಿ ಸ್ಟೋನ್ ನೋಡ್ತಾ ಇದ್ದೀರಾ, ಅದು ಬಂದುಬಿಟ್ಟು ಕೆಂಪು ಸ್ಟೋನ್ಸಿಂದ ಮಾಡಿರೋದು. ಆ್ಯಂಡ್ ಸೈಡಲ್ಲಿ ಇರೋದೆಲ್ಲ ಗೋಲ್ಡ್ ಪಾಲಿಶ್ದ ಅಂತ ಹೇಳ್ಬೋದು. ಆ್ಯಂಡ್ ಇದು ನೋಡಿ, ಲಕ್ಷ್ಮಿ ಇದ್ದಾರೆ ಇದರೊಳಗಡೆ. ತುಂಬ ಪ್ರಿಟಿಯಾಗಿ ಕಾಣ್ತಿದೆ ಅಲ್ವಾ? ಆ್ಯಂಡ್ ಇದು ಟ್ರೆಡಿಷ್ನಲ್ ವೇರ್, ಎತ್ನಿಕ್ ವೇರ್ಗಂತೂ ಹೇಳಿ ಮಾಡಿಸಿದ ಸರ ಅಂತ ಹೇಳ್ಬೋದು ಸ್ನೇಹಿತರೆ. ನ್ಯೂ ಇಯರ್ ಆಫರ್ಗೆ ಇದು ಪ್ರೈಸ್ ಎಷ್ಟು ಅಂತ ಕೇಳ್ತೀರಾ? ಅದಕ್ಕೂ ಮುಂಚೆ ಇದಕ್ಕೆ ಥ್ರೆಡ್ನ ನಾವು ಫ್ರೀ ಆಫ್ ಕಾಸ್ಟ್ ಕೊಡ್ತಾ ಇದ್ದೀವಿ. ಆ್ಯಂಡ್ ಆಲ್ಸೋ ಇದ್ರ ಪ್ರೈಸ್ ಬಂದು ಜಸ್ಟ್ 899ಗೆ ಕೊಡ್ತಾ ಇದ್ದೀವಿ. ಲಿಮಿಟೆಡ್ ಸ್ಟಾಕ್ ಇದೆ, ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಇದಕ್ಕೆ ಇಯರಿಂಗ್ಸ್ ನೋಡ್ತಾ ಇದ್ದೀರಲ್ಲ, ಸೇಮ್ ಕೆಂಪು ಪೆಂಡೆಂಟ್ ಹೆಂಗೆ ಬಂದಿದೆಯೋ ಹಾಗೆ ಇದೆ ಸ್ನೇಹಿತರೆ. ತುಂಬ ಪ್ರಿಟಿಯಾಗಿ ಕಾಣ್ತಿದೆ. ಆ್ಯಂಡ್ ಹಿಂದ್ಗಡೆ ಬಂದು ಪುಷಪ್ ಟೈಪ್ದಾಗಿರುತ್ತೆ, ನೋಡ್ತಿದ್ದೀರಲ್ಲ ಹೀಗೆ. ಇದಕ್ಕೆ ವ್ಯಾರಂಟಿ ಕೇಳೋದಾದರೆ 2 ಇಯರ್ಸ್ ವ್ಯಾರಂಟಿ ಇರುತ್ತೆ ಸ್ನೇಹಿತರೆ. ಆ್ಯಂಡ್ ಆಲ್ಸೋ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ ನಿಮಗೆ 5% ಡಿಸ್ಕೌಂಟ್ ಇರುತ್ತೆ. ಬೇಗ ಬೇಗ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಡಿಎಮ್ ಮಾಡಿ, ಬೇಗ ಬೇಗ ಆರ್ಡರ್ ಮಾಡ್ಕೊಳ್ಳಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ಸ್ನೇಹಿತರೆ. Thank you. Hey beautiful, welcome back to Deesa Jewellery Collection. ನೋಡ್ತಾ ಇದ್ದೀರಲ್ಲ, ಇವತ್ತು ನಾನು ಎಷ್ಟು ಬ್ಯೂಟಿಫುಲ್ ಆಗಿರುವಂತಹ ಚೈನ್ ವಿತ್ ಪೆಂಡೆಂಟ್ ಜೊತೆ ಬಂದಿದ್ದೀನಿ ಅಂತ. ಚೈನ್ ನೋಡ್ತಾ ಇದ್ದೀರಲ್ಲ, ಇದು 24 ಇಂಚಸ್ ಇರುತ್ತೆ. ಆ್ಯಂಡ್ ವಿತ್ ಪೆಂಡೆಂಟ್ ಹಾಕೊಂಡ್ರೆ ನಿಮಗೆ 26 ಇಂಚಸ್ ಆಗುತ್ತೆ. ಆ್ಯಂಡ್ ಪೆಂಡೆಂಟ್ ನೋಡಿ, ಎಷ್ಟು ಅದ್ಭುತವಾಗಿದೆ. ಇದು ಬಂದು ಮ್ಯಾಟ್ ಫಿನಿಶಿಂಗ್ ಅಂತ ಹೇಳ್ಬೋದು. ಲಕ್ಷ್ಮಿ ಆ್ಯಂಡ್ ಆ ಕಡೆ ಈ ಕಡೆ ಪಿಕಾಕ್ ಡಿಸೈನ್ ಸ್ನೇಹಿತರೆ. ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ, ಆ ರೆಡ್ ಸ್ಟೋನು ಪಿಕಾಕ್ ಐಗೆ ಇಟ್ಟಿರೋದು. ಚೈನ್ ಡಿಸೈನ್ ಕೇಳೋದಾದರೆ ಇದು ಸ್ನೇಕ್ ಡಿಸೈನ್ ಚೈನ್ ಬರುತ್ತೆ ಸ್ನೇಹಿತರೆ. ಆ್ಯಂಡ್ ಇದು ಬಂದ್ಬಿಟ್ಟು ಪಂಚಲೋಹದಾಗಿರುತ್ತೆ. ಆ್ಯಂಡ್ ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. ಪ್ರೈಸ್ ಬಂದುಬಿಟ್ಟು ಜಸ್ಟ್ 650 ರುಪೀಸ್ಗೆ ಕೊಡ್ತಾ ಇದ್ದೀವಿ. ಅದು ನ್ಯೂ ಇಯರ್ ಆಫರ್ ಅಂತ ಹೇಳಿಬಿಟ್ಟು. ಬರೀ ಚೈನ್ ತೊಗೋತೀರಾ ಅಂದರೆ ನಿಮಗೆ 450 ರುಪೀಸ್ ಆಗುತ್ತೆ. ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. ಆ್ಯಸ್ it is ವೆಬ್ಸೈಟಲ್ಲಿ ಪರ್ಚೇಸ್ ಮಾಡ್ತೀರಾ ಅಂತಂದರೆ ನಿಮಗೆ 5% ಡಿಸ್ಕೌಂಟ್ ಸಿಗುತ್ತೆ. ಆ್ಯಂಡ್ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ, ಬೇಗ ಬೇಗ ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. Thank you. Beautifuls, welcome back to Deesa Jewellery Collection. ನೋಡ್ತಾ ಇದ್ದೀರಲ್ಲ, ನಾನು ಇವತ್ತೆಷ್ಟು ಬ್ಯೂಟಿಫುಲ್ ಆಗಿರುವಂತಹ ನೆಕ್ ಸೆಟ್ನ ತಂದಿದ್ದೀನಿ ಅಂತ. ಇದು green and white and also green, white, pink stone combination ಅಂತ ಹೇಳ್ಬೋದು. ಮಲ್ಟಿ ಕಲರ್ ಸೆಟ್ ಅಂತ ಕೂಡ ಹೇಳ್ಬೋದು ಸ್ನೇಹಿತರೆ. ನೋಡ್ತಿದ್ದೀರಲ್ಲ, ಸ್ಟೋನ್ ವರ್ಕ್ ಮಾತ್ರ ಬೊಂಬಾಟಾಗಿದೆ, ವರ್ಕ್ಮ್ಯಾನ್ಶಿಪ್ ಕೂಡ. ಯಾಕೆಂದರೆ ಯೂನಿಕ್ ಡಿಸೈನ್ ಇದು. ಇದು ಹಿಂದ್ಗಡೆ ಕೂಡ ಚೈನ್ ಕಂಟಿನ್ಯೂ ಆಗುತ್ತೆ. ಆ್ಯಂಡ್ ಆಲ್ಸೋ ಇದಕ್ಕೆ ಥ್ರೆಡ್ನ ನಾವು ಫ್ರೀ ಆಫ್ ಕಾಸ್ಟ್ ಕೊಡ್ತಾ ಇದ್ದೀವಿ. ಇಂಥ ಬೊಂಬಾಟಾಗಿರೋ ಸೆಟ್ಗೆ ಕಾಸ್ಟ್ ಎಷ್ಟು ಅಂತ ಕೇಳ್ತಿದ್ದೀರಾ? ಜಸ್ಟ್ 999ಗೆ ಕೊಡ್ತಾ ಇದ್ದೀವಿ. ಅದು ನ್ಯೂ ಇಯರ್ ಆಫರ್ ಅಂತ ಹೇಳ್ಬಿಟ್ಟು. ಇದಕ್ಕೆ ಇಯರಿಂಗ್ಸ್ ಮಾತ್ರ ಇನ್ನೂ ಬೊಂಬಾಟಾಗಿದೆ. ನೋಡ್ತಾ ಇದ್ದೀರಲ್ಲ, ಇದು ಲೀಫ್ ಡಿಸೈನ್ ಅಂತಲೇ ಹೇಳ್ಬೋದು. ಎಷ್ಟು ಪ್ರಿಟಿಯಾಗಿ ಕಾಣ್ತಿದೆ ನೋಡಿ. ಸರಕ್ಕೆ ಹೆಂಗೆ ಬಂದಿದೆಯೋ ಹಾಗೆ ಇದೆ ಡಿಸೈನ್ ಕೂಡ. ಇಯರಿಂಗ್ಸ್ ಬಂದು ಪುಷಪ್ ಟೈಪ್ ಆಗಿರುತ್ತೆ. ಆ್ಯಂಡ್ ಆಲ್ಸೋ ಇದಕ್ಕೆ ವ್ಯಾರಂಟಿ ಬಂದು 2 ಇಯರ್ಸ್ ಇರುತ್ತೆ. ಮೆಟೀರಿಯಲ್ ಕೇಳೋದಾದರೆ ಕಾಪರ್ದಾಗಿರುತ್ತೆ, ಗೋಲ್ಡ್ ಪಾಲಿಶ್ದಾಗಿರುತ್ತೆ ಸ್ನೇಹಿತರೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಆ್ಯಸ್ it is ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದರೆ 5% ಡಿಸ್ಕೌಂಟ್ ಇರುತ್ತೆ. All over Karnataka free shipping ಇರುತ್ತೆ. Limited stock.
Peoples, welcome back to Deesa Jewellery Collection. ನೋಡ್ತಾ ಇದ್ದೀರಲ್ಲ, ನಾನು ಇವತ್ತೆಷ್ಟು ಬ್ಯೂಟಿಫುಲ್ ಆಗಿರುವಂತಹ ಜುಮ್ಕಾ ಆ್ಯಂಡ್ ಮಾಟಿ ಕಾಂಬೋ ಸೆಟ್ ಅಂತಲೇ ಹೇಳ್ಬೋದು ಇದನ್ನು. ಅದನ್ನು ರೀಸ್ಟಾಕ್ ಮಾಡಿಸಿದ್ದಾರೆ ಸರು. ಇದು ತುಂಬ ಯೂನಿಕ್ ಡಿಸೈನ್ ಅಂತ ಹೇಳ್ಬೋದು. ಆ್ಯಂಡ್ ಆಲ್ಸೋ ಇದನ್ನು ಕುಂದನ್ ಸ್ಟೋನ್ ಅಂತಲೂ ಕರೀತಾರೆ. ಆ್ಯಂಡ್ ಆಲ್ಸೋ ಕೆಂಪು ಜ್ಯುವೆಲರಿ, ಕೆಂಪು ಸ್ಟೋನ್ ಅಂತ ಕೂಡ ಕರೀತಾರೆ ಸ್ನೇಹಿತರೆ. ಇದು ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. ಆ್ಯಂಡ್ ಆಲ್ಸೋ ಇದು ನೋಡ್ತಾ ಇದ್ದೀರಲ್ಲ, ವಿತ್ ಪರ್ಲ್ಸ್ ಬಂದಿದೆ. ಇದೆಲ್ಲ ಹೆವಿ ಕ್ವಾಲಿಟಿದಾಗಿರುತ್ತೆ. ಆ್ಯಂಡ್ ಪ್ರೈಸ್ ಕೇಳಿದ್ರೆ ಶಾಕ್ ಆಗ್ತೀರಾ. ನೋಡ್ತಾ ಇದ್ದೀರಲ್ಲ, ಈ ಥರ ಚೈನ್ಸ್ ಕೊಟ್ಟಿರ್ತಾರೆ. ಇದು ಹಿಂದ್ಗಡೆ ಅಡ್ಜಸ್ಟಬಲ್ ಮಾಡ್ಕೋಬೋದು. ನಿಮ್ಮ ಇಯರಿಂಗ್ಸ್ ಚಿಕ್ಕದಿದ್ರೆ ಚಿಕ್ಕದಕ್ಕೂ ಮಾಡ್ಕೋಬೋದು ಆ್ಯಂಡ್ ದೊಡ್ಡದಾಗಿದ್ದರೆ ದೊಡ್ಡದಾಗೂ ಮಾಡ್ಕೊಬೋದು. ತುಂಬ ಬ್ಯೂಟಿಫುಲ್ ಆಗಿದೆ ಅಂತಲೇ ಹೇಳ್ಬೋದು. ಇಯರಿಂಗ್ಸು ಒಂಥರ ಯೂನಿಕ್ ಡಿಸೈನ್. ಜಸ್ಟ್ 750 ರುಪೀಸ್ಗೆ ಕೊಡ್ತಾ ಇದ್ದೀವಿ. ಆ್ಯಂಡ್ ಎಷ್ಟು ಬ್ಯೂಟಿಫುಲ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಪಿಂಕ್ ವಿತ್ ಗ್ರೀನ್, ಮಿಡಲಲ್ಲಿ ವೈಟ್ ಸ್ಟೋನು, ಲೋಟಸ್ ಡಿಸೈನು, ಕೆಳಗಡೆ ಆ ಜುಮ್ಕ. ಯಾವ ತಾನೇ ಇಷ್ಟ ಆಗೋದಿಲ್ಲ? ಇದೆಲ್ಲ ತುಂಬ ಟೆಂಪಲ್ ಜ್ಯುವೆಲರಿಗೆ ತುಂಬ ಸೂಟ್ ಆಗುವಂತಹ ಜ್ಯುವೆಲರಿ ಅಂತ ಕೂಡ ಹೇಳ್ಬೋದು ಸ್ನೇಹಿತರೆ. ಇದನ್ನು ಆರ್ಡರ್ ಮಾಡ್ಕೊಳ್ಳೋದು ತುಂಬ ಈಸಿ. ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ನ DM ಮಾಡಿ. ಆ್ಯಂಡ್ ಆ್ಯಸ್ it is ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ ನಿಮಗೆ 5% ಡಿಸ್ಕೌಂಟ್ ಸಿಗುತ್ತೆ. ವ್ಯಾರಂಟಿ ಕೇಳೋದಾದರೆ ಇದಕ್ಕೆ ನಿಮಗೆ ಒನ್ ಇಯರ್ ವ್ಯಾರಂಟಿ ಸಿಗುತ್ತೆ. ಆ್ಯಂಡ್ ಆಲ್ಸೋ ಇದು ಥ್ರೆಡ್ ಟೈಪ್ ಕೇಳೋದಾದರೆ ಹಿಂದ್ಗಡೆ ಪುಷಪ್ಪು ಸ್ನೇಹಿತರೆ. ತುಂಬ ಲಿಮಿಟೆಡ್ ಸ್ಟಾಕ್ ಇದೆ, ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. Peoples, welcome back to Deesa Jewellery Collection. ನೋಡ್ತಾ ಇದ್ದೀರಲ್ಲ, ನಾನು ಇವತ್ತೆಷ್ಟು ಬ್ಯೂಟಿಫುಲ್ ಆಗಿರುವಂತಹ ನೆಕ್ ಸೆಟ್ನ ತಂದಿದ್ದೀನಿ ಅಂತ. ಅದು ಏಡಿ ಸ್ಟೋನ್ದು ಸ್ನೇಹಿತರೆ. ಮೆಟೀರಿಯಲ್ ಬಂದು ಕಾಪರ್ದಾಗಿರುತ್ತೆ. ನೋಡ್ತಾ ಇದ್ದೀರಲ್ಲ, ಸ್ಟೋನ್ಸು ಎಷ್ಟು ಮಿರ ಮಿರ ಅಂತ ಮಿಂಚ್ತಿದೆ ಅಂತ. ಇದಕ್ಕೆ ಇಯರಿಂಗ್ಸ್ ನೋಡ್ತಾ ಇದ್ದೀರಲ್ಲ, ಎಷ್ಟು ಬ್ಯೂಟಿಫುಲ್ ಆಗಿ ಇದೆ ಅಂತ. ವಾವ್! ಮೇಲ್ಗಡೆ ಸ್ಟಡ್ಡು, ಕೆಳಗಡೆ ಒಂದು ಹ್ಯಾಂಗಿಂಗ್ಸ್ ಥರ ಇದೆ. ಅದರೊಳಗಡೆ ಕೂಡ ಯೂನಿಕ್ ಡಿಸೈನು, ತುಂಬ ಪ್ರಿಟಿಯಾಗಿ ಕಾಣ್ತಿದೆ. ಇದಕ್ಕೆ ಹಿಂದ್ಗಡೆ ಪುಷಪ್ ಟೈಪ್ ಬಂದಿದೆ ಸ್ನೇಹಿತರೆ. ಆ್ಯಂಡ್ ಆಲ್ಸೋ ಹಿಂದ್ಗಡೆ ಥ್ರೆಡ್ಡು ಫ್ರೀ ಆಫ್ ಕಾಸ್ಟ್ ಕೊಡ್ತಾ ಇದ್ದೀವಿ. ಆ್ಯಂಡ್ ಇದು ಸ್ಯಾರಿ ಮೇಲೆ ಹಾಕಿದ್ರೆ ಮಾತ್ರ ಮಸ್ತಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is 5% discount ಇರುತ್ತೆ. ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಇದ್ರ ಪ್ರೈಸ್ ಬಂದು ಜಸ್ಟ್ 450 ರುಪೀಸ್ಗೆ ಕೊಡ್ತಾ ಇದ್ದೀವಿ, limited stock. Beautifuls, welcome back to Deesa Jewellery Collection. ನೋಡ್ತಾ ಇದ್ದೀರಲ್ಲ, ನಾನು ಇವತ್ತೆಷ್ಟು ಬ್ಯೂಟಿಫುಲ್ ಆಗಿರುವಂತಹ ನೆಕ್ ಪೀಸ್ನ ತಂದಿದ್ದೀನಿ ಅಂತ. ತುಂಬ ಸಿಂಪಲ್ ಆ್ಯಂಡ್ ಬ್ಯೂಟಿಫುಲ್ ಆಗಿ ಕಾಣ್ತಿದೆ. ಆ್ಯಂಡ್ ಇದು ಸ್ಟೋನ್ಸ್ ಬಂದು ಏಡಿ ಸ್ಟೋನ್ಸ್ ಆಗಿರುತ್ತೆ ಸ್ನೇಹಿತರೆ. ಆ್ಯಂಡ್ ನೋಡ್ತಾ ಇದ್ದೀರಲ್ಲ, ಪಿಂಕ್ ವಿತ್ ಗ್ರೀನ್ ಕಾಂಬಿನೇಷನಲ್ಲಿ ಬಂದಿದೆ. ಆ್ಯಂಡ್ ಜೊತೆಗೆ ಪರ್ಲ್ಸ್ ಕೂಡ ಇದೆ. ಆ್ಯಂಡ್ ಆಲ್ಸೋ ಇದ್ರ ಇಯರಿಂಗ್ಸ್ ನೋಡಿದ್ರೆ ಇನ್ನೂ ಫಿದಾಗಿ ಹೋಗ್ತೀರಾ, ಅಷ್ಟು ಅದ್ಭುತವಾಗಿದೆ. ಇಯರಿಂಗ್ಸ್ ಅಂತೂ ತುಂಬ ಬೊಂಬಾಟಾಗಿದೆ ಅಲ್ವಾ? ಎಷ್ಟು ಪ್ರಿಟಿಯಾಗಿ ಕಾಣ್ತಿದೆ ನೋಡಿ ಹಾಕಿದ ಮೇಲೆ ಅಂತೂ. ನನಗಂತೂ ತುಂಬ ಇಷ್ಟ ಆಯಿತು ಇಯರಿಂಗ್ಸ್ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಇದು ತುಂಬ ಯೂನಿಕ್ ಡಿಸೈನ್ ಸ್ನೇಹಿತರೆ. ಆ್ಯಂಡ್ ಆಲ್ಸೋ ನೋಡಿ, ಆ ಪರ್ಲ್ಸು, ಆ ಕಾಂಬಿನೇಷನು, ಲೈಕ್ ಸರದ ಜೊತೆಗೆ ಸೇಮ್ ಪೆಂಡೆಂಟ್ನೇ ಕೊಟ್ಟಿರೋ ಥರನೇ ಇದೆ. ಇದಕ್ಕೆ ನಿಮಗೆ ಒನ್ ಇಯರ್ ವ್ಯಾರಂಟಿ ಸಿಗುತ್ತೆ. ಇದನ್ನು ಕಾಟನಲ್ಲಿ ಸ್ಟೋರ್ ಮಾಡಬೇಕು ಅಂತ ಏನೂ ಇಲ್ಲ.
Soap water, perfume, hot water use ಮಾಡಿಲ್ಲ ಅಂತಂದರೆ ನಿಮಗೆ 2 ಇಯರ್ಸ್ ವ್ಯಾರಂಟಿ ಕೂಡ ಬರುತ್ತೆ ಇದು. ಇದ್ರ ಪ್ರೈಸ್ ಬಂದು ಜಸ್ಟ್ 550 ರುಪೀಸ್ಗೆ ಕೊಡ್ತಾ ಇದ್ದೀವಿ. ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. All over Karnataka free shipping ಇರುತ್ತೆ. ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ DM ಮಾಡಿ ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಆ್ಯಸ್ it is ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ 5% ಡಿಸ್ಕೌಂಟ್ ಸಿಗುತ್ತೆ ಸ್ನೇಹಿತರೆ. Limited stock.
Friends, ನೋಡ್ತಾ ಇದ್ದೀರಲ್ಲ, ತುಂಬಾ ಜನ ಕಸ್ಟಮರ್ ಕೇಳ್ತಾ ಇದ್ರಿ, ನಮಗೆ ಕೆಂಪು ಸ್ಟೋನ್ ಅಲ್ಲಿ ಕಡಿಮೆ ರೇಟಲ್ಲಿ ಇಯರಿಂಗ್ಸ್ನ ತರಿಸಿ ಅಂತ. ಸೊ ಕೆಂಪು ಸ್ಟೋನ್ ಅಲ್ಲಿ ಕಡಿಮೆ ರೇಟಲ್ಲಿ ಇಯರಿಂಗ್ಸ್ನ ತರಿಸಿದೀನಿ ನೋಡಿ, ಸಖತ್ತಾಗಿದೆ. ಇದನ್ನ ಲೈಟಿನ ಬೆಳಕಿಗಿಂತ ನ್ಯಾಚುರಲ್ ಬೆಳಕಲ್ಲಿ ಹೇಗಿದೆ ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ನ್ಯಾಚುರಲ್ ಬೆಳಕಲ್ಲಿ ತೋರಿಸ್ತಾ ಇದ್ದೀನಿ. ಸಖತ್ತಾಗಿದೆ ಸ್ಟೋನ್ಗಳೆಲ್ಲ. ಇದೆಲ್ಲನೂ ಏಡಿ ಸ್ಟೋನ್ಗಳೆಲ್ಲ ಸ್ನೇಹಿತರೆ. ಕೆಂಪು ಸ್ಟೋನು ಏನು ಚಿನ್ನಕ್ಕೆ ಯೂಸ್ ಮಾಡ್ತಾರಲ್ಲ, ಅದೇ ಸ್ಟೋನನ್ನು ಯೂಸ್ ಮಾಡಿದ್ದಾರೆ. ಕೆಳಗಡೆ ನೋಡಿ, ಎರಡು ಪರ್ಲ್ಗೆ ಒಂದು ಗ್ರೀನ್ ಕ್ರಿಸ್ಟಲನ್ನು ಹಾಕಿದ್ದಾರೆ. ಅದ್ರ ಮೇಲ್ಗಡೆ ನೋಡಿ, ಒಂದು ಪೆಂಡೆಂಟ್ಗೆ ಆ ಕಡೆ ಈ ಕಡೆ ಪರ್ಲನ್ನು ಹಾಕಿ, ಕೆಳಗಡೆ ಬಂದು ಪಿಂಕ್ ಸ್ಟೋನನ್ನು ಹಾಕಿದರೆ, ಆನಂತರ ವೈಟ್ ಸ್ಟೋನ್ ಹಾಕಿ ಗ್ರೀನ್ ಸ್ಟೋನನ್ನು ಹಾಕಿದ್ದಾರೆ. ಅದ್ರ ಮೇಲೆ ಸ್ಟಾರ್ ಟೈಪಲ್ಲಿ ಅಥವಾ ಫ್ಲವರ್ ಟೈಪ್ ಅಂತ ಹೇಳ್ಬೋದು, ಇಯರಿಂಗ್ಸ್ನ ಮಾಡಿದ್ದಾರೆ. ಆ ಕಡೆ ಈ ಕಡೆ ಇದಕ್ಕೂ ಕೂಡ ಪರ್ಲನ್ನು ಹಾಕಿದ್ದಾರೆ. ಮತ್ತು ಸುತ್ತಲೂ ವೈಟ್ ಆ್ಯಂಡ್ ಪಿಂಕ್ ಸ್ಟೋನ್ಗೆ ಮಿಡ್ಲಲ್ಲಿ ಡಾರ್ಕ್ ಗ್ರೀನ್ ಸ್ಟೋನನ್ನು ಹಾಕಿದ್ದಾರೆ. ಮತ್ತು ಬ್ಯಾಕ್ ಸೈಡ್ಗೆ ಪುಷಪ್ ಇದೆ ಸ್ನೇಹಿತರೆ. ಇದೆಲ್ಲನೂ ಪ್ಯೂರ್ ಕಾಪರ್ ಬೇಸ್ಡ್ ಸ್ನೇಹಿತರೆ. ಸೊ ಹಾಗಾಗಿ ನಿಮಗೆ ಡ್ಯಾಮೇಜ್ ಆಗೋದು, ಕಪ್ಪಾಗೋದು, ಶೇಡ್ ಆಗೋದು ಈ ಥರ ಎಕ್ಸಾಂಪಲ್ಸೇ ಇಲ್ಲ. ರೇಟ್ ಕೇಳೋದಾದರೆ, ಇದು ಆ್ಯಕ್ಚುಯಲ್ ರೇಟ್ ಬಂದ್ಬಿಟ್ಟು 450 ಇದೆ. ಇವತ್ತು ಆಫರಲ್ಲಿ ಜಸ್ಟ್ 260ಗೆ ಕೊಡ್ತಾ ಇದ್ದೀವಿ. ಈ ಆಫರ್ನ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಫಟಾಫಟ್ ಅಂತ ಪರ್ಚೇಸ್ ಮಾಡಿ. Limited stock. Friends, ನೋಡ್ತಾ ಇದ್ದೀರಲ್ಲ, ಇವತ್ತು ಬ್ಯೂಟಿಫುಲ್ ಆಗಿರುವಂಥ 18 ಇಂಚಸ್ದು ಶಾರ್ಟ್ ತಾಲಿ ಚೈನ್ ಅನ್ನು ತಗೊಂಬಂದಿದ್ದೀನಿ ಸ್ನೇಹಿತರೆ. ಇದನ್ ಇಂತೂ ತುಂಬ ಅಂದರೆ ತುಂಬಾನೇ ಫೇಮಸ್ಸು. ಇತ್ತೀಚೆಗಂತೂ ಈ ಥರ ಶಾರ್ಟ್ ತಾಲಿ ಚೈನ್ಗಳನ್ನು ಹಾಕೋದು ಒಂದು ಟ್ರೆಂಡ್ ಆಗಿಬಿಟ್ಟಿದೆ. ನಮ್ಮ ಹತ್ರ ಅಂತೂ ಒಂದು 25-30 ಥರ ಶಾರ್ಟ್ ತಾಲಿ ಚೈನ್ಗಳಿದ್ದಾವೆ. ಇವತ್ತು ಇನ್ನೂ ಎರಡು ಡಿಫ್ರೆಂಟ್ ಆಗಿರುವಂಥ ಡಿಸೈನ್ಸ್ನ ತೊಗೊಬಂದಿದ್ದೀನಿ ನೋಡಿ. ತಾಲಿ ನೋಡೋದಾದರೆ, ಆ ಕಡೆ ಈ ಕಡೆ ಹವಳಗಳನ್ನು ಹಾಕಿ ನಂತರ ತಾಲಿಗಳನ್ನು ಹಾಕಿದ್ದಾರೆ. ವಿತ್ ಸ್ಟೋನ್ ಇದೆ ತಾಲಿ. ನೋಡ್ತಾ ಇದ್ದೀರಲ್ಲ, ಮೆರೂನ್ ಸ್ಟೋನ್ ಇದೆ. ಮತ್ತು ಆ ಕಡೆ ಈ ಕಡೆ ಕರಿಮಣಿ ಇದೆ. ಮಧ್ಯದಲ್ಲಿ ಗೋಲ್ಡ್ ಬಾಲ್ಸ್ ಇದೆ ತಾಲಿ. ಅನಂತರ ಚೈನನ್ನು ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ಸಖತ್ತಾಗಿದೆ ಸ್ನೇಹಿತರೆ. ಒಂಥರ ಡಿಸೈನನ್ನು ಮಾಡಿ, ಆನಂತರ ನಾಲ್ಕು ಕರಿಮಣಿ, ಮತ್ತೆ ಒಂದು ಮಣಿ, ಮತ್ತೆ ನಾಲ್ಕು ಕರಿಮಣಿ, ಆನಂತರ ಮತ್ತೆ ಒಂದು ಮಣಿ. ಆನಂತರ ನೋಡಿ, ಚೈನ್ ನೋಡಿ, ಗಜ್ರಿ ಟೈಪ್ ಚೈನನ್ನು ಹಾಕಿದ್ದಾರೆ ಇದಕ್ಕೆ. ಇದಕ್ಕೆ ಗಜ್ರಿ ಟೈಪ್ ಹಾಕಿದರೆ, ಇದಕ್ಕೆ ಬಂದು ದಶಾವತಾರ ಟೈಪ್ ಹಾಕಿದ್ದಾರೆ. 18 ಇಂಚಸ್ ಇದೆ. ಸಖತ್ತಾಗಿ ಕಾಣಿಸುತ್ತೆ. ಹಾಕ್ಕೊಂಡ್ರೆ ಮಾತ್ರ ಬೊಂಬಾಟ ಕಾಣಿಸುತ್ತೆ. ಇದುವರೆಗೂ ಎಲ್ಲೂ ನೀವು ಈ ತರಹ ಒಂದು ಶಾರ್ಟ್ ಮಾಂಗಲ್ಯ ಚೈನ್ನ ನೋಡಿರೋದೇ ಇಲ್ಲ ಈ ಡಿಸೈನು. ರೇಟ್ ಕೇಳೋದಾದರೆ, ಯಾವುದಾದ್ರೂ ತಗೊಳ್ಳಿ ಸ್ನೇಹಿತರೆ, ಒಂದು ಸೆಟ್ಗೆ ಅಂದರೆ ಒಂದು ಚೈನ್ಗೆ just ₹400 with one year warranty, all over Karnataka free shipping, cash on delivery ಇಲ್ಲ. ಇದೆಲ್ಲ ಪ್ಯೂರ್ ಕಾಪರ್ ಬೇಸ್ಡ್ ಸ್ನೇಹಿತರೆ. ಸೋಪ್ ವಾಟರ್, ಪರ್ಫ್ಯೂಮ್ ಹಾಕಲಿಲ್ಲ ಅಂದರೆ ಎಷ್ಟು ವರ್ಷ ಬೇಕಾದರೂ ಬಾಳಿಕೆ ಬರುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಲಿಮಿಟೆಡ್ ಸ್ಟಾಕ್. ನಮ್ಮ ವೆಬ್ಸೈಟಲ್ಲಿ as it is 5% discount ಇದೆ. ಇವತ್ತು SACH14 ಅನ್ನುವಂತಹ ಪ್ರೋಮೋ ಕೋಡನ್ನು ಯೂಸ್ ಮಾಡಿ, ಮತ್ತೆ 5%ನ ನೀವು ತಗೋಬಹುದು.
ನಾವು ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂಥ 2 ಗ್ರಾಮ್ ಗೋಲ್ಡಲ್ಲಿ ಕ್ರೀಮಿಶ್ ಪಾಲಿಶ್ ಇರುವಂಥ ಒಂದು ನೆಕ್ಲೆಸ್ ಅನ್ನ ತರಿಸಿದ್ದೀನಿ ಸ್ನೇಹಿತರೆ. ಇದಂತೂ ಸುಮಾರು ಒಂದು 10 ಸಾರಿ ರೀಸ್ಟಾಕ್ ಆಗಿ ಸ್ಟಾಕ್ ಔಟ್ ಆಗಿದೆ. ಅಂತಹ ಒಂದು ಫೇಮಸ್ ಪೆಂಡೆಂಟ್ ಇರುವಂತಹ ನೆಕ್ಲೆಸ್. ಈ ನೆಕ್ಲೆಸ್ ಬಗ್ಗೆ ಅದೆಷ್ಟು ಹೇಳಿದ್ರು ಕೂಡ ಕಡಿಮೆ ಅಂತಲೇ ಹೇಳ್ಬೋದು. ನೋಡಿ, ಕೆಳಗಡೆ ಸಂಪೂರ್ಣವಾಗಿ ಹೆವಿ ಪರ್ಲ್ಸ್ ಇದ್ದಾವೆ. ಮತ್ತು ಇದು ಕತ್ತಿನ ಮೇಲೆ ಪರ್ಫೆಕ್ಟಾಗಿ ಕೂತ್ಕೊಳ್ಳುತ್ತೆ ಸ್ನೇಹಿತರೆ. ಆನಂತರ ಸುತ್ತಲೂ ನೋಡಿ ಹೆಂಗಿದೆ ಅಂತ, ಒಂದೊಂದು ಫ್ಲವರನ್ನು ಹಾಕಿದ್ದಾರೆ. ನಂತರ ಒಂಥರ ಯಾವ ಥರ ಅಂದರೆ ಸುತ್ತಲೂ ವೈಟ್ ಸ್ಟೋನು ಡಬಲ್ ಲೈನ್ ಹಾಕಿದ್ದಾರೆ. ಆನಂತರ ಒಂದು ಚಕ್ರ ಥರ ಪಿಂಕ್ ಸ್ಟೋನನ್ನು ಹಾಕಿ, ಸುತ್ತಲೂ ಫ್ಲವರ್ ಥರ white stone, double stone, double white stone ಹಾಕಿ, ಮಿಡ್ಲಲ್ಲಿ ಗ್ರೀನ್ ಸ್ಟೋನ್ ಹಾಕಿದ್ದಾರೆ. ಆಲ್ಮೋಸ್ಟು ಸುಮಾರು ಒಂದು ಎಂಟು ಲೇಯರ್ ಸ್ಟೋನ್ ಹಾಕಿದ್ದಾರೆ ಅಂತ ಹೇಳ್ಬೋದು. ಮತ್ತು ಮೇಲ್ಗಡೆ ಪೆಂಡೆಂಟ್ ನೋಡಿ ಹೆಂಗಿದೆ ಅಂತ. ಸುತ್ತಲೂ ವೈಟ್ ಸ್ಟೋನ್ ಹಾಕಿ, ಮಿಡ್ಲಲ್ಲಿ ಓವಲ್ ಶೇಪ್ದು ಒಂದು ಪಿಂಕ್ ಸ್ಟೋನು ಮತ್ತು ರೌಂಡ್ ಶೇಪ್ದು ಒಂದು ಗ್ರೀನ್ ಸ್ಟೋನ್ ಹಾಕಿದ್ದಾರೆ. ನಂತರ ಆ ಕಡೆ ಈ ಕಡೆ ಎರಡು ಪರ್ಲ್ ಹಾಕಿರೋದ್ರಿಂದ ಹೈಲೈಟಾಗಿ ಕಾಣಿಸ್ತಿದೆ. ಮತ್ತು ಪಟ್ಟಿ ಚೈನಲ್ಲಿ ಇದಕ್ಕೆ ಹೋಲ್ಡಿಂಗ್ ಮಾಡಿದ್ದಾರೆ. ಬ್ಯಾಕ್ ಸೈಡ್ಗೆ ದಾರನ ಫ್ರೀ ಆಫ್ ಕಾಸ್ಟ್ ಕೊಡ್ತಾರೆ. ಮತ್ತು ಇದೆಲ್ಲ 2 ಇಯರ್ಸ್ ವಾರಂಟಿ ಇರುವಂಥ ಹೆವಿ ಕ್ವಾಲಿಟಿ ನೆಕ್ಲೆಸ್ಗಳು. ಮತ್ತು ಕಾಪರ್ ಬೇಸ್ಡು ಮೆಟೀರಿಯಲ್, ಕಾಪರನ್ನು ಯೂಸ್ ಮಾಡಿದ್ದಾರೆ. ಸೊ ಹಂಗಾಗಿ ನಿಮಗೆ ಡ್ಯಾಮೇಜ್ ಆಗೋದು, ಕಪ್ಪಾಗೋದು, ಶೇಡ್ ಆಗುವಂಥ ಚಾನ್ಸಸ್ಸೇ ಇಲ್ಲ. ರೇಟ್ ಕೇಳೋದಾದರೆ ಜಸ್ಟ್ 300 ರುಪೀಸ್ಗೆ ಕೊಡ್ತಾ ಇದ್ದೀವಿ, with all over Karnataka free shipping, cash on delivery ಇಲ್ಲ. ಆ್ಯಸ್ it is ನಮ್ಮ ವೆಬ್ಸೈಟಲ್ಲಿ ತೊಗೊಂಡ್ರೆ 5% ಡಿಸ್ಕೌಂಟ್ ಇದೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರೋಂಥ ಏಡಿ ಸ್ಟೋನ್ದು ಒಂದು ಪೆಂಡೆಂಟನ್ನು ತೊಗೊಬಂದಿನಿ ಸ್ನೇಹಿತರೆ. ಸ್ಟಾರ್ ಟೈಪ್ ಪೆಂಡೆಂಟ್ ಅಂತ ಹೇಳ್ಬೋದು. ಕೆಳಗಡೆ ಕ್ರೀಮಿಶ್ ಪರ್ಲನ್ನು ಹಾಕಿ ಸುತ್ತಲೂ ವೈಟ್ ಸ್ಟೋನಲ್ಲೇ ಡೆಕೋರ್ ಮಾಡಿದ್ದಾರೆ. ನಂತರ ಮಿಡ್ಲಲ್ಲಿ ನೋಡಿ, ಒಂಥರ ಪರ್ಪಲ್, ಸಾರಿ, ಪರ್ಪಲ್ ಅಲ್ಲ, ಪಿಂಕ್ ಸ್ಟೋನು, ಅಂದರೆ ಮಿಂಟ್ ಪಿಂಕ್ ಅಂತ ಹೇಳ್ಬೋದು. ಆ ಸ್ಟೋನಲ್ಲಿ, ಆ ಸ್ಟೋನ್ ಮೇಲ್ಗಡೆ ಫ್ಲವರ್ನು ಕೂಡ ಹಾಕಿದ್ದಾರೆ. ಸಖತ್ತಾಗಿದೆ ಸ್ನೇಹಿತರೆ. ಮತ್ತು ಅದಕ್ಕೆ ಹೋಲ್ಡಿಂಗ್ಸ್ ನೋಡಿ, ಮಧ್ಯದಲ್ಲಿ ದಪ್ಪದ ವೈಟ್ ಸ್ಟೋನನ್ನು ಹಾಕಿ ಸುತ್ತಲೂ ವೈಟ್ ಸ್ಟೋನಲ್ಲಿ ಡೆಕೋರ್ ಮಾಡಿದ್ದಾರೆ. ಮತ್ತು ತ್ರೀ ಲೇಯರ್ಸ್ ಪರ್ಲನ್ನು ಹಾಕಿದ್ದಾರೆ ನೋಡಿ. ಪರ್ಲು ಅಷ್ಟೇ ಸಖತ್ತಾಗಿದೆ ಸ್ನೇಹಿತರೆ. ಕ್ವಾಲಿಟಿ ಅಂತೂ ಅದ್ಭುತವಾಗಿದೆ ಅನ್ಬೋದು. ಪರ್ಲ್ ಚೈನು ಲೆಂತ್ ಕೂಡ ಚೆನ್ನಾಗಿದೆ. ಪರ್ಲ್ಸು ಅಷ್ಟೇ ಸ್ನೇಹಿತರೆ, ಚೆನ್ನಾಗಿದೆ. 2 ಇಯರ್ಸ್ ವಾರಂಟಿ ಇರುತ್ತೆ, with all over Karnataka free shipping, cash on delivery ಇಲ್ಲ. ನಮ್ಮ ವೆಬ್ಸೈಟಲ್ಲಿ as it is 5% discount ಸಿಗುತ್ತೆ ಸ್ನೇಹಿತರೆ. ಲೆಂತ್ ಆಫ್ the chain ಕೇಳೋದಾದರೆ ಆಲ್ಮೋಸ್ಟ್ 24 ಇಂಚಸ್ ಇರುತ್ತೆ. ಇದಕ್ಕೆ ನೀವು ಲೆಂತ್ ಇನ್ನೂ ಜಾಸ್ತಿ ಬೇಕಂದರೆ ಎಕ್ಸ್ಟ್ರಾ ದಾರನ ಹಾಕೊಂಡ್ರೆ ಅಥವಾ ಚೈನನ್ನು ಹಾಕೊಂಡ್ರೆ ಎಕ್ಸ್ಟ್ರಾ ಲೆಂತ್ನು ಕೂಡ ಸಿಗುತ್ತೆ. ಕ್ವಾಲಿಟಿ ಅಂತೂ ಅದ್ಭುತವಾಗಿದೆ. ಬೇಗ ಬೇಗ ಪರ್ಚೇಸ್ ಮಾಡಿ. ಇದನ್ನು ಆಫರಲ್ಲಿ ಕೊಡ್ತಾ ಇದೀವಿ. ಜಸ್ಟ್ ಇದು ಬಂದು ರೇಟ್ ಬಂದು 600 ಇತ್ತು. ಇವತ್ತು ಆಫರಲ್ಲಿ ಜಸ್ಟ್ ಜಸ್ಟ್ 300 ರುಪೀಸ್ಗೆ ಕೊಡ್ತಾ ಇದೀವಿ. ಈ ಥರ ವಾರಂಟಿ ಸೆಟ್ಗಳು ಜಸ್ಟ್ 300, 400ಗೆ ಬಂದ್ಬಿಟ್ರೆ ಪಟಾಪಟ್ ಅಂತ ಪರ್ಚೇಸ್ ಮಾಡಿಬಿಡಿ. ಯಾಕೆಂದರೆ ಬೇಗ ಸ್ಟಾಕ್ ಔಟ್ ಆಗುತ್ತೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ಜುಮ್ಕಾನ ತೊಗೊಂಬಂದಿನಿ ಸ್ನೇಹಿತರೆ. ಸಖತ್ತಾಗಿದೆ. ಅದು ಕೂಡ ಪಂಚಲೋಹದಲ್ಲಿ ಮಾಡಿಸಿರುವಂತಹ ಜುಮ್ಕಾ ವಿತ್ ಸ್ಟೋನ್. ಎಲ್ಲ ಏಡಿ ಸ್ಟೋನು ಸ್ನೇಹಿತರೆ, ಪ್ಲಾಸ್ಟಿಕ್ ಸ್ಟೋನ್ ಅಲ್ಲ. ಕೆಳಗಡೆ ಡ್ರಾಪಲ್ಲೂ ನೋಡಿ ಸ್ಟೋನ್ಗಳನ್ನು ಹಾಕಿದ್ದಾರೆ. ಸಖತ್ತಾಗಿದೆ ನೋಡಿ. ಹೆಂಗಿದೆ ಅಂದರೆ ಡಿಸೈನು, ಕೆಳಗಡೆ ಬಂದು ಒಂದೊಂದು ಏನಂದರೆ ಆ ಗುಂಡನ್ನು ಹಾಕಿರೋ ತರಹ ಕಾಣಿಸುತ್ತೆ ನೋಡಿ. ಕೆಳಗಡೆ ಒಂದೊಂದು ಗುಂಡನ್ನು ಹಾಕಿ ಅದ್ರ ಮೇಲ್ಗಡೆ ಸ್ಟೋನ್ಗಳನ್ನು ಫಿಕ್ಸ್ ಮಾಡಿದ್ದಾರೆ. ಸಖತ್ತಾಗಿದೆ. ಮತ್ತು ಮೇಲ್ಗಡೆನೂ ನೋಡಿ, ಮೇಲ್ಗಡೆನೂ ಕೂಡ ಸ್ಟೋನ್ಗಳನ್ನು ಹಾಕಿದ್ದಾರೆ. ಮಿಡ್ಲಲ್ಲಿ ಪಿಂಕ್ ಸ್ಟೋನನ್ನು ಹಾಕಿದ್ದಾರೆ. ಮತ್ತು ಇಯರಿಂಗ್ಸ್ ನೋಡಿ, ಬ್ಯಾಕ್ ಸೈಡು ಸಖತ್ತಾಗಿದೆ ಅಲ್ಲ ನೋಡಿ. ಇದರಲ್ಲೇ ಗೊತ್ತಾಗುತ್ತೆ ಹೆವಿ ಕ್ವಾಲಿಟಿ ಅಂತ. ಆ ಒಂದು ತಿರುಪ ಏನಿದೆ ಅದು ದಪ್ಪ ಇದೆ ಸ್ನೇಹಿತರೆ. ಸಖತ್ತಾಗಿದೆ ಕ್ವಾಲಿಟಿ ಮಾತ್ರ. ನಾರ್ಮಲಿ ಜುಮ್ಕಗಳನ್ನು ನೀವು ನೋಡಿದಾಗ ಫ್ರಂಟಲ್ಲಿ ನೋಡ್ತೀರ ಅಷ್ಟೇ, ಬ್ಯಾಕ್ ಸೈಡ್ ನೋಡೋದೇ ಇಲ್ಲ. ನಾರ್ಮಲಿ ಬ್ಯಾಕ್ ಸೈಡ್ ಯಾರು ಕೂಡ ಸ್ಟೋನ್ ಹಾಕಿರೋದಿಲ್ಲ. ಬಟ್ ಇದರಲ್ಲಿ ಸಂಪೂರ್ಣವಾಗಿ ಬ್ಯಾಕು ಫ್ರಂಟ್ ಎರಡೂ ಸೈಡನ್ನು ಸ್ಟೋನನ್ನು ಹಾಕಿದ್ದಾರೆ. ಅದರಲ್ಲೂ ಡ್ರಾಪ್ಗೆ ಸ್ಟೋನ್ ಹಾಕಿದಾರಲ್ಲ, ಅದು ಹೈಲೈಟ್ ಆಗಿರೋದು. ನೋಡಿ, ಈ ಥರ ಅಳ್ಳಾಡ್ತಾ ಇದ್ರೆ ಸಖತ್ತಾಗಿ ಕಾಣಿಸುತ್ತೆ. ಮತ್ತು ಹಿಂದ್ಗಡೆಯಿಂದ ನೋಡಿದ್ರು ಕೂಡ ನೋಡಿ, ಯಾರಾದರೂ ನಿಮ್ಮನ್ನ ಸೈಡಿಂದ ನೋಡಿದ್ರು ಕೂಡ ಸ್ಟೋನ್ ಇರೋದು ಗೊತ್ತಾಗುತ್ತೆ. ಸೊ ಸಖತ್ತಾಗಿದೆ. ಪಂಚಲೋಹದ್ದು ಇದೆಲ್ಲ. 2 years warranty, all over Karnataka free shipping, cash on delivery ಇಲ್ಲ ಸ್ನೇಹಿತರೆ. ಫುಲ್ಲು ಜುಮ್ಕಾನ ತುಂಬಾ ವರ್ಕ್ಮೆನ್ಶಿಪ್ಪು ಪರ್ಫೆಕ್ಟ್ ಆಗಿದೆ ಅಂತ ಹೇಳ್ಬೋದು. ತಿರ್ಪನೂ ಅಷ್ಟೇ, easy to wear, easy to remove. Rate ಕೇಳೋದಾದರೆ ಇವತ್ತು ಆಫರಲ್ಲಿ ಜಸ್ಟ್ 250ಗೆ ಕೊಡ್ತಾ ಇದ್ದೀವಿ, with all over Karnataka free shipping, cash on delivery ಇಲ್ಲ. ನಮ್ಮ ವೆಬ್ಸೈಟಲ್ಲಿ as it is 5% discount ಇದೆ. ಇವತ್ತು ಲಾಸ್ಟ್ ಡೇ. SACH14 ಅನ್ನುವಂತಹ ಒಂದು ಪ್ರೋಮೋ ಕೋಡನ್ನು ಯೂಸ್ ಮಾಡಿದ್ರೆ ಮತ್ತೆ 5% ಡಿಸ್ಕೌಂಟ್ ಸಿಗುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ.
Deesa fam, welcome back to Deesa Jewellery Collection. ನೋಡ್ತಾ ಇದ್ದೀರಲ್ಲ, ಇವತ್ತು ನಾನು ಬ್ಯೂಟಿಫುಲ್ ಆಗಿರುವಂತಹ ಕರಿಮಣಿ ಪೆಂಡೆಂಟ್ನ ತಂದಿದ್ದೀನಿ. ಕರಿಮಣಿ ಸರದ ಜೊತೆಗೆ ಪೆಂಡೆಂಟ್ ಇದೆ ಸ್ನೇಹಿತರೆ. ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿದೆ. ಆ ಪಿಕಾಕ್ ಫೆದರ್ ಬಿಚ್ಚಿರೋ ಥರ ಕಾಣ್ತಿದೆ. ಅದು ತುಂಬ ಚೆನ್ನಾಗಿದೆ ಅಲ್ಲ ವರ್ಕ್ಮೆನ್ಶಿಪ್ ಅಂತೂ. ಆ ಗ್ರೀನ್ ಸ್ಟೋನ್ ಮತ್ತು ಪಿಂಕ್ ಸ್ಟೋನ್ ಕಾಂಬಿನೇಷನ್ ಅಂತೂ ಮಸ್ತಾಗಿ ಕಾಣ್ತಿದೆ. ಇದನ್ನು ಡೈಲಿ ಯೂಸ್ ಕೂಡ ಮಾಡ್ಬೋದು ಸ್ನೇಹಿತರೆ. And soap water, hot water, perfume use ಮಾಡಿಲ್ಲ ಅಂದರೆ ಒಳ್ಳೆ ವ್ಯಾರಂಟಿ, 2 ಇಯರ್ಸ್ ಕೂಡ ನಿಮಗೆ ಬಾಳಿಕೆ ಬರುತ್ತೆ ಅಂತ ಹೇಳ್ಬೋದು. ಇದ್ರ ಪ್ರೈಸ್ ಬಂದು ಜಸ್ಟ್ 299 ರುಪೀಸ್ಗೆ ಕೊಡ್ತಾ ಇದ್ದೀವಿ. ತುಂಬ ಲಿಮಿಟೆಡ್ ಸ್ಟಾಕ್ ಇದೆ ಸ್ನೇಹಿತರೆ. ಇದು ತ್ರೀ ಟೈಮ್ಸ್ ರೀಸ್ಟಾಕ್ ಆಗಿದೆ, ಬಟ್ ಒಂದು ಪೀಸ್ ಉಳಿಲಿಲ್ಲ. ಈ ಸರಿ ಕೂಡ ತುಂಬ ಕಡಿಮೆ ಸ್ಟಾಕ್ ಇದೆ. ಬೇಗ ಬೇಗ ಆರ್ಡರ್ ಮಾಡ್ಕೊಳ್ಳಿ. Friends, welcome back to Deesa Jewellery Collection. ನೋಡ್ತಾ ಇದ್ದೀರಲ್ಲ, ಎಷ್ಟು ಬ್ಯೂಟಿಫುಲ್ ಆಗಿರುವಂತಹ ಇಯರಿಂಗ್ಸ್ನ ತಂದಿದ್ದೀನಿ ಅಂತ. ಇದನ್ನು ಮಾವಿನಕಾಯಿ ಡಿಸೈನ್ ಸ್ಟಡ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇದರಲ್ಲಿ ಟೂ ಕಲರ್ಸ್ ಅವೈಲಬಲ್ ಇದೆ ನೋಡಿ. ಒಂದು ಬ್ಲ್ಯಾಕ್ ಕಲರ್ ಮಿರ ಮಿರ ಮಿಂಚ್ತಿದೆ ಅಲ್ವಾ? ಅದು ಕೂಡ ಏಡಿ ಸ್ಟೋನ್ ಥರನೇ ಇದೆ. ಆ್ಯಂಡ್ ಆಲ್ಸೋ ಇದು ಬಂದು, ಈ ಮಟೀರಿಯಲ್ ಬಂದು ಕಾಪರ್ ಮೇಲೆ ಗೋಲ್ಡ್ ಪಾಲಿಶ್ದಾಗಿರುತ್ತೆ ಸ್ನೇಹಿತರೆ. ಆ್ಯಂಡ್ ತಿರುಪ ಕೇಳೋದಾದರೆ ಬ್ಯಾಕ್ ಸೈಡ್ ಥ್ರೆಡ್ ಕೊಟ್ಟಿರ್ತೀವಿ. ಆ್ಯಂಡ್ ಇದು ಎಲ್ಲ ಒನ್ ಇಯರ್ ವ್ಯಾರಂಟಿ ಇದೆ. ಪ್ರೈಸ್ ಮಾತ್ರ ಜಸ್ಟ್ 200 ರುಪೀಸ್ಗೆ ಕೊಡ್ತಾ ಇದ್ದೀವಿ. ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. Hello beautifuls, welcome back to Deesa Jewellery Collection. ನೋಡ್ತಾ ಇದ್ದೀರಲ್ಲ, ನಾನು ಎಷ್ಟು ಬ್ಯೂಟಿಫುಲ್ ಆ್ಯಂಡ್ ಎಲಿಗೆಂಟ್ ಆಗಿರುವಂಥ ಇಯರಿಂಗ್ಸ್ನ ತಂದಿದ್ದೀನಿ ಅಂತ. ಪರ್ಲ್ ವಿತ್ ರೂಬಿ ಸ್ಟೋನ್ ಥರ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇದು 1 ಗ್ರಾಮ್ ಗೋಲ್ಡ್ ಪಾಲಿಶ್ದಾಗಿರುತ್ತೆ. ಆ್ಯಂಡ್ ಹಾಕಿದ್ರೆ ಮಾತ್ರ ತುಂಬ ಲೈಟ್ ವೆಯ್ಟ್ ಅಂತಲೂ ಹೇಳ್ಬೋದು. ಹಿಂದ್ಗಡೆ ಥ್ರೆಡ್ ಟೈಪ್ ಕೇಳೋದಾದರೆ ತಿರ್ಪಾ ಸ್ಕ್ರೂ ಟೈಪ್ ಅಂತ ಹೇಳ್ತೀನಿ ಸ್ನೇಹಿತರೆ. ಆ್ಯಂಡ್ ಆಲ್ಸೋ ಇದು ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. ಇದರಲ್ಲಿ ಕಲರ್ಸ್ ಕೂಡ ಅವೈಲಬಲ್ ಇದೆ.
ನೋಡ್ತಾ ಇದ್ದೀರಲ್ಲ, ಇದರಲ್ಲಿ ಈ ಥರ ಕೂಡ ಡಿಫ್ರೆಂಟಾಗಿ ಯೂನಿಕ್ಕಾಗಿ ಕಾಣ್ತಾರೋ ಡಿಸೈನ್ಸು ಇದೆ. ಹವಳ ಬೇಕು ಅಂದರೆ ಹವಳದಲ್ಲೂ ಸಿಗುತ್ತೆ, ಆ್ಯಂಡ್ ಆಲ್ಸೋ ಪರ್ಲ್ ಬೇಕು ಅಂದರೆ ಪರ್ಲು, ಆ್ಯಂಡ್ ರೂಬಿಯಲ್ಲಿ ಬೇಕು ಅಂದರೆ ರೂಬಿಯಲ್ಲೂ ಸಿಗುತ್ತೆ ಸ್ನೇಹಿತರೆ. ಇದ್ರ ಪ್ರೈಸ್ ಜಸ್ಟ್ 199 ರುಪೀಸ್ಗೆ ಕೊಡ್ತಾ ಇದ್ದೀವಿ. ಲಿಮಿಟೆಡ್ ಸ್ಟಾಕ್ ಇದೆ, ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. Thank you.